ಮೈಥಿಲೇಶ್ವರ ಅಂತ ದೇವಸ್ಥಾನ.
ಹಾಂ ಹಾಂ
ಇಲ್ಲಿ ಇದು ಆನೆ, ಇದು ಆನೆ, ಇದು ಮರಿ ನೀರು ಕುಡಿಯಕ್ಕೆ ಬಂದಿತ್ತು.
ಹಾಂ ಹಾಂ ಓಕೆ.
ತಪಸ್ ಗುರುಗಳು ತಪಸ್ಸು ಮಾಡಿದ್ರು.
ಹಾಂ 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 ಹಾಂ
ತಪಸ್ ಮಾಡ್ತಾ ಇದ್ದಾಗ ನೀರು ಕುಡಿಯಕ್ಕೆ ಬಂದಾಗ ನೀರು ಹೊಂಡ ಮಾಡೋದು, ನೀರೆಲ್ಲ ಮೇಲೆ ಹೆಚ್ಚ ಹೆಚ್ಚಿರೋದು, ಹಿಂಗೆ ಎರಚೋದು ಸೊಂಡ್ಲಾಗೆಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಏನು ಮಾಡ್ತು, ತಪಸ್ ಮಾಡ್ತಾ ಇದ್ದಾಗ ಅದು ಶಾಪ ಕೊಟ್ಬಿಟ್ರು ಗುರುಗಳು.
ಹಾಂ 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 ಹಾಂ
ಅದು ಆನೆ ಕಲ್ಲಾಗೈತಿ.
ಹಾಂ
ಇಲ್ಲಿ ಮಕ್ಕಳಾಗ್ಲ್ದರಿಗೆ, ಮದುವೆ ಆಗ್ಲ್ದರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಐತಿ.
ಹಾಂ ಹಾಂ ಹ್ಞೂ ಹ್ಞೂ
ನೆನೆಸ್ಕೊಡ್ತಾರಪ್ಪ.
ಸೊ ಇವಾಗ ಗೋಶಾಲೆ ನೋಡಿಕೊಂಡು ಹೊರಡ್ತಾ ಇದ್ದೀವಿ ದೇವಸ್ಥಾನ ನೋಡೋಕ್ಕೆ. ಸೊ ಹಳೆ ಎಪಿಸೋಡಲ್ಲಿ ನೀವು ಗೋಶಾಲೆ ನೋಡಿರ್ತೀರ, ತುಂಬ ಚೆನ್ನಾಗಿತ್ತು. ಇನ್ ಕೇಸ್ ಏನಾರು ವ್ಲಾಗ್ನ ಚೆಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಚೆಕ್ಔಟ್ ಮಾಡಿ ಸ್ನೇಹಿತರೆ. ಸೊ ಬನ್ನಿ ಇವಾಗ ದೇವಸ್ಥಾನ ನೋಡಿಕೊಂಡು ಹೋಗೋಣ. ಸೊ ರೋಡಿಂದ ಇಲ್ಲಿ ತೋಟದೊಳಗಡೆ ಎಲ್ಲ ಹೋಗ್ಬೇಕು ಹಿಂಗೆ. ಇಲ್ಲ ಕಣ, ಇದೆ ಅಲ್ಲೈತೆ ದೇವಸ್ಥಾನ. ಹಿಂಗಾಸ್ ಹೋಗ್ಬೋದೋ ಇಲ್ವೋ ಗೊತ್ತಿಲ್ಲ. ದಾರಿ ಇಲ್ಲ ಅಲ್ಲ ಮುಂದೆ? ಇಲ್ಲ, ಇಲ್ಲೈತೆ ನೋಡಿ ದಾರಿ. ಹಾಂ, ಸೊ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಮೈಥಿಲೇಶ್ವರ ಸ್ವಾಮಿ ದೇವಸ್ಥಾನ ಅಂತೆ. ನೋಡಿ ಇಲ್ಲಿ ಹಾಕಿದ್ದಾರೆ ಮೈಥಿಲೆ ತೀರ್ಥ ಅಂತ. ಈ ಕಡೆ ಹೋಗ್ಬೇಕು ನೋಡಿ, ಇಲ್ಲೇ ಕಾಣಿಸ್ತಾ ಇದೆ ದೇವಸ್ಥಾನ, ಮೈಥಿಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಅಲ್ಲಿ ಮೈಥಿಲೆ ತೀರ್ಥ ಅಂತ ಬೋರ್ಡ್ ಹಾಕಿದ್ರು. ಸೊ ನೋಡ್ತಾ ಇದ್ದೀರಾ ದೇವಸ್ಥಾನ. ಮೇನ್ ಅಣ್ಣ ಏನಿದೆ ಇಲ್ಲಿ? ಏನಿದೆ?
ಇದು ಇಲ್ಲಿ ಇಲ್ಲಿ ಅಪ್ಪ ಈಶ್ವರ, ಈಶ್ವರ ಇರೋದು ಮೈಥಿಲೇಶ್ವರ ಅಂತ ದೇವಸ್ಥಾನ.
ಹಾಂ ಹಾಂ ಈಶ್ವರ ಹಾಂ ಹಾಂ ಹಾಂ
ಇಲ್ಲಿ ಇದು ಆನೆ, ಇದು ಆನೆ, ಇದು ಮರಿ ನೀರು ಕುಡಿಯಕ್ಕೆ ಬಂದಿತ್ತು.
ಹಾಂ ಹಾಂ ಓಕೆ.
ತಪಸ್ ಗುರುಗಳು ತಪಸ್ಸು ಮಾಡಿದ್ರು.
ಹಾಂ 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 ಹಾಂ
ತಪಸ್ ಮಾಡ್ತಾ ಇದ್ದಾಗ ನೀರು ಕುಡಿಯಕ್ಕೆ ಬಂದಾಗ ನೀರು ಹೊಂಡ ಮಾಡೋದು, ನೀರೆಲ್ಲ ಮೇಲೆ ಹೆಚ್ಚ ಹೆಚ್ಚಿರೋದು, ಹಿಂಗೆ ಎರಚೋದು ಸೊಂಡ್ಲಾಗೆಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಏನು ಮಾಡ್ತು, ತಪಸ್ ಮಾಡ್ತಾ ಇದ್ದಾಗ ಅದು ಶಾಪ ಕೊಟ್ಬಿಟ್ರು ಗುರುಗಳು.
ಹಾಂ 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 ಹಾಂ
ಅದು ಆನೆ ಕಲ್ಲಾಗೈತಿ.
ಹಾಂ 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 ಹಾಂ
ಇಲ್ಲಿ ನೀರು ಕುಡಿಯಕ್ಕೆ ಬರೋದು.
ಹಾಂ ಹಾಂ
ಇದು ಕಲ್ಯಾಣಿ.
ಕಲ್ಯಾಣಿ ಇಲ್ಲಿದೆ.
ನೀರು ಖಾಲಿ ಆಗ್ಬಿಟ್ಟಿದೆ.
ಹಾಂ
ಅಂದರೆ ಎಷ್ಟು ಇಲ್ಲಿವರೆಗೂ ನೀರು ಬರೋದಾ?
ಓ, ನೀರು ಇಲ್ಲಿ ತನಕ ಬರ್ತದೆ, ಫುಲ್ ಹರಿಯೋದು, ಆ ಕಡೆ ತುಂಬೋದೆಲ್ಲ
ಓಕೆ. ಅಂದರೆ ನೀರು ಬರೋದಂದರೆ ಮಳೆ ನೀರೇನಾ ಇಲ್ಲ?
ಹಾಂ ಹಾಂ
ಮಳೆ ನೀರು ಬರೋದು, ಬೆಟ್ಟದ ಮ್ಯಾಗ ಹಾಸಿ
ಹಾಂ ಹಾಂ
ಹಾಂ.
ಹಿಂಗೆಲ್ಲ ಬರೋದು, ಎಲ್ಲ ಬಂದ್ಬಿಡೋದು
ಅಂದರೆ ಹಾಂ
ಹ್ಞೂ.
ಇಲ್ಲಿ.
ಶಿವಗಂಗೆ ಬೆಟ್ಟಕ್ಕೂ ಇದಕ್ಕೂ ಸಂಬಂಧ ಇದೆಯಾ?
ಓ, ಶಿವಗಂಗೆ ಬೆಟ್ಟಕ್ಕೆ ಅದು ಶಿವಗಂಗೆ ಗಂಗಾಧರೇಶ್ವರ ಅದು.
ಹಾಂ ಹಾಂ ಹಾಂ
ಆಮೇಲೆ ಇದು <coughs> ಮೈಥಿಲೇಶ್ವರ, ಆಮೇಲೆ ಅದು ಇನ್ನೊಂದು ಐತಪ್ಪ
ಹಾಂ
ಆ ಕಡೆ ಇದೆ.
ಅಲ್ಲಿ.
ಹಾಂ ಆ ಕಡೆ ಮುದ್ರೇಶ್ವರ ಅಂತ.
ಹಾಂ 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 ಹ್ಞೂ ಹಾಂ
ಆಮೇಲೆ ಅದಕ್ಕೆ ಕಡೆಗೆ ಕೂಚ್ಕಲಪ್ಪ ಬೆಟ್ಟ ಅಂತ, ಆ ಲಾಸ್ಟ್
ಓ.
ಕುಯ್ಯೋದು ಕುಚ್ಕಲಪ್.
ಹ್ಞೂ ಕೂಚ್ಕಲಪ್ಪ ಬೆಟ್ಟ ಅಂತ.
ಹಾಂ, ಅದು ದೂರ ಆಗುತ್ತಾ?
ಸ್ವಲ್ಪನೇ ಸ್ವಲ್ಪನೇ ಟಚ್ಚು
ಹಾಂ ಹಾಂ ಹಂಗೆ ಹಂಗೆ ಹಂಗೆ.
ಅದೇ ಇಲ್ಲಿ ಈಗ ಹಿಂಗೆ ಬರ್ತಾ ಇರ್ತೀವಲ್ಲ ಅದೇ ಥರನೇ.
ಬರ್ತೀವಲ್ಲ, ಹಿಂಗೆ ಟಚ್ಚು.
ಹಾಂ ಅದೇ ಅದೇ
ಹ್ಞೂ.
ಎಲ್ಲ ಸುತ್ತ ಈಶ್ವರನೇ ಇರೋದು,
ಓಕೆ.
ಈಶ್ವರ. ಹಾಂ
ಈಶ್ವರನೇ ಇರೋದು.
ಈಗ ಮೇಯ್ನು ಶಿವಗಂಗೆ ದೊಡ್ಡ.
ಹಾಂ ಹಾಂ ಅದು ಅದು ಮೇನ್ ಗಂಗಾಧರೇಶ್ವರ.
ಅಂದರೆ ಅದು ರೋಡ್ ಸೈಡ್ ಆಯ್ತಲ್ಲ, ರೋಡಿಗೆ ಟಚ್ ಆಯಿತು,
ಹಾಂ ಹಾಂ.
ಹ್ಞೂ ಹ್ಞೂ
ಹೌದು ಹೌದು.
ಹಂಗಾಗಿ ಎಲ್ಲ ಅಲ್ಲೇ ಹೋಗ್ತಾರೆ. ಬೆಟ್ಟದ ಮೇಲೆ, ಬೆಟ್ಟದ ಮೇಲೆ ಅಂದರೆ
ಅದೇ ಟ್ರೆಕ್ಕಿಂಗು ಅದು ಇದು.
ಹಾಂ
ಬಸವಣ್ಣ ಐತೆ
ಹಾಂ.
ಹೌದೌದು.
ಮೇಲೆ ಬೆಟ್ಟ, ಹಂಗಾಗಿ ಎಲ್ಲ ಪ್ರೇಕ್ಷಕರು ಎಲ್ಲ ಅಲ್ಲಿಗೆ ಹೋಗ್ತಾರೆ.
ಹಾಂ
ಹೌದು.
ಹಾಂ
ಇಲ್ಲಿಗೆ ಅಂದರೆ ಇಲ್ಲಿ ಮರೆ ಆಯಿತು,
ಹೌದು.
ಹಾಂ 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 ಹಾಂ
ಜಾಸ್ತಿ ಬರಲ್ಲ ಭಕ್ತಾದಿಗಳು. ಹಾಂ, ಶಿವರಾತ್ರಿ ಮಾತ್ರ ಮಾಡ್ತಾರೆ.
ಅಣ್ಣ, ದೇವ್ರನ್ನ ತೋರಿಸ್ಬೋದಾ? ಕ್ಯಾಮ್ರಾದಲ್ಲಿ ದೇವ್ರು ತೋರಿಸ್ಬೋದಾ?
ಏನ ಅಪ್ಪ ಅಪ್ಪನ ಕೇಳಿ ಕೇಳಿ ಮಾಡ್ಕೊಳ್ಳಿ.
ಹ್ಞೂ
ಅಪ್ಪ ನೋಡಿಲಿ, ಅಪ್ಪ ಫುಲ್ಲು ಅಪ್ಪ ಇರೋದು.
ಹಾಂ
ಶೂ ಬಿಚ್ಚ ಬನ್ನಿ.
ಅಂದರೆ ಇದೆಲ್ಲ ಬಿಚ್ಚಕ್ಕಾಗಲ್ಲ, ಅದಕ್ಕೆ ಹೊಲ್ಸಲ್ಲ.
ಹಾಂ ಹಾಂ, ಎಲ್ಲ ಪವರ್ಫುಲ್ ಅಪ್ಪ ಇದು, ಸುಮಾರು ವರ್ಷದ್ದು ಅಲ್ಲ.
ಹಾಂ ಹೌದು. ಅಂದರೆ ಹೌದೌದು, ದೇವಸ್ಥಾನ ನೋಡಿದ್ರೇ ಹೇಳ್ಬೋದು ತುಂಬ ಹಳೆ ಕಾಲದ್ದು ಅಂತ.
ನೋಡಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಸುಮಾರು ವರ್ಷದ ಅವಾಗ ಚೋಳರು ಅವರೆಲ್ಲ ಇದ್ರಲ್ಲ, ಅವಾಗ ದೇವಸ್ಥಾನ ಇದಾಗಿರೋದೆಲ್ಲ.
ಹಾಂ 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 ಹಾಂ
ಚೋಳರು ಎಲ್ಲರ ಹೋಗಿ ನೋಡಿ, ಶೃಂಗೇರಿ, ಹೊರನಾಡು, ಬೇಲೂರು ಆ ಕಡೆಗೆಲ್ಲ, ಈ ಕಡೆಗೆ ಆಮೇಲೆ ಹಂಪೆ, ಹಳೆಬೀಡು, ಬೇಲೂರಾಗೆ ಎಲ್ಲ ಹಳೆ ದೇವಸ್ಥಾನಗಳು ನೋಡಿ ಗೊತ್ತಾಗುತ್ತೆ.
ಹಾಂ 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 ಹೌದೌದು ಹೌದೌದು, ಇಲ್ಲೇ ಇದೆಯಲ್ಲ.
ಕಲ್ಯಾಣಿ ಇದ್ದೇ ಇರ್ತವೆ. ಹಾಂ, ಈ ಗಂಗಾಧರೇಶ್ವರಕ್ಕೆ ಹೋಗ್ತೀವಲ್ಲ, ಅಲ್ಲಿಯೂ ಕಲ್ಯಾಣಿನೇ.
ಹ್ಞೂ ಹಾಂ ಹಾಂ ಹೌದು.
ಸುತ್ತಮುತ್ತಲು ನೀವು ಹೋಗಿ ಬನ್ನಿ, ಕಲ್ಯಾಣಿನೇ ಇರೋದು.
ಹಾಂ ಹ್ಞೂ
ಇಲ್ಲಿ ಮಕ್ಕಳಾಗಲ್ದರಿಗೆ, ಮದುವೆ ಆಗಲ್ದರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಐತಿ.
ಹಾಂ ಹಾಂ ಹ್ಞೂ ಹ್ಞೂ
ನಡೆಸ್ಕೊಡ್ತಾರಪ್ಪ, ನಡೆಸ್ಕೊಡ್ತಾರೆ, ಯಾವ ತೊಂದರೆ ಇಲ್ದಂಗೆ ನಡೆಸ್ಕೊಡ್ತಾರೆ.
ಹೌದು. ಹ್ಞೂ ಹೌದು.
ಆಮೇಲೆ ನಿಮ್ಮದು ಅವ್ರದ್ದೇನೋ ಕಷ್ಟ ಇರ್ತದೆ, ಅಪ್ಪ ಅಪ್ಪಂದಾಗ ಬಂದರೆ ಕಷ್ಟ ಪರಿಹಾರ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಯಾವುದಕ್ಕೂ ತೊಂದರೆ ಮಾಡಲ್ಲ ಅಪ್ಪ.
ಹ್ಞೂ.